ಇದು ಸ್ಫಟಿಕ ಕಲ್ಲು ಇದು ಎಲ್ಲಿ ಗಂದಿಗೆ ಅಂಗಡಿ ಆಗಿರ್ಬೋದು ಕೆಲವೊಂದು ಪ್ರಾವಿಜನ್ ಸ್ಟೋರ್ ಅಲ್ಲಿ ಸಿಗುತ್ತೆ ನೀವು ತಗೋಬಹುದು ನಾನಿಲ್ಲಿ ಅರ್ಶಿನ ಕುಂಕುಮ ಹಾಕುವ ಒಂದು ಬಟ್ಟಲು ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ತಗೊಂಡಿದೀನಿ ಈ ಸಣ್ಣ ಸಣ್ಣ ಒಂದು ಕ್ಯಾಪ್ಗಳು ಅರ್ಶಿನ ಕುಂಕುಮ ಹಾಕುವ ಒಂದು ಕಪ್ಗಳನ್ನ ತೊಳೆಯೋದೇ ಒಂದು ಹರಸಾಹಸ ಹಾಗಾಗಿ ಇವತ್ತು ಸುಲಭವಾಗಿ ತೊಳೆಯೋಣ ಇಲ್ಲಿ ನಾನು ದೀಪ ತೊಗೊಂಡಿದ್ದೀನಿ ಮೊದಲನೇದಾಗಿ ದೀಪ ಹಚ್ಚಿರುವ ನೋಡಿ ಎಣ್ಣೆ ಜಿಡ್ಡು ಫಸ್ಟ್ ದೀಪನ ತಕ್ಕೊಂಡ್ಬಿಟ್ಟಿದ್ದೀನಿ ನಂತರ ಒಂದು ಟಿಶ್ಯೂ ಪೇಪರ್ನಿಂದ ಎಣ್ಣೆ ಜಿಡ್ಡಿನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಂತರ ಇವಾಗ ಸ್ಫಟಿಕದ ಕಲ್ಲಿನ ಪುಡಿ ಇದು ನೀವು ಅದನ್ನು ಒಂದು ಪೇಪರಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಳ್ಬೋದು ಇದಕ್ಕೆ ಯಾವ ಲಿಕ್ವಿಡು ಬೇಡ ನೆನೆಸುವುದು ಬೇಡ ಡ್ರೈ ಪುಡಿ ಇರಬೇಕು ಆ ಡ್ರೈ ಪುಡಿನ ಈ ರೀತಿ ದೀಪಕ್ಕೆ ಹಾಕಿ ಕೈಯಿಂದ ಈ ರೀತಿ ನೈಸ್ ಮಾಡ್ತಾನೆ ಇರಬೇಕು ಎರಡರಿಂದ ಮೂರು ನಿಮಿಷಗಳ ಕಾಲ ಈ ರೀತಿ ನೈಸ್ ಮಾಡಿಕೊಂಡ್ರೆ ಎಂಥ ಜಿಡ್ಡು ಮತ್ತು ಕರೆಗಟ್ಟಿರುವ ದೀಪಗಳು ಕೂಡ ಹೊಳಿತಾ ಇರುತ್ತೆ ಹೊಸದಾಗಿ ಕಾಣಿಸುತ್ತೆ ಆದರೆ ಈ ಸ್ಫಟಿಕದ ಪುಡಿಯಲ್ಲಿ ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ ನಿಮ್ಮ ಹತ್ರ ಎಷ್ಟೇ ಜಿಡ್ಡಾಗಿರುವ ದೀಪಗಳಿರಲಿ ಇಂಥ ಪೌಡ್ರಿನಿಂದ ಸುಲಭವಾಗಿ ಜಾಸ್ತಿ ಕೈನೂ ನೋವಾಗೋದಿಲ್ಲ ನಿಧಾನವಾಗಿ ಈ ರೀತಿ ನೈಸ್ ಮಾಡ್ತಾ ನಾವು ಕ್ಲೀನ್ ಮಾಡ್ಬೋದು ನೋಡ್ತಾ ಇರ್ಬೋದು ಒಂದು ರೌಂಡ್ ನಾನು ಮಾಡಿದ್ದೀನಿ ಹಾಗೆ ಈ ಚಿಕ್ಕದು ಕಪ್ಗಳು ಒಂದು ಸಣ್ಣ ಸಣ್ಣ ಕಪ್ಗಳಿದ್ದ ಕ್ಯಾಪ್ ಇರುತ್ತಲ್ಲ ಅಂಥವನ್ನ ತೊಳೆಯೋದು ಒಂದು ತುಂಬ ಕಷ್ಟ ಅಂಥವ್ನ ಕೂಡ ಈ ರೀತಿ ಉಜ್ಜಿಬಿಟ್ಟು ನಾನು ಈ ಸ್ಫಟಿಕದ ಪುಡಿಯಲ್ಲಿ ಉಜ್ಜಿ ಎತ್ತಿಟ್ಕೊಳ್ತಾ ಇದ್ದೀನಿ ಈ ರೀತಿ ಉಜ್ಜಿ ಎತ್ತಿಟ್ಕೊಂಡು ಮತ್ತೆ ನೀವು ಆ ಪೌಡರನ್ನು ಯೂಸ್ ಮಾಡ್ಬೋದು ಯಾಕಂದರೆ ಫಸ್ಟು ಜಿಡ್ಡಿನ ಅಂಶನೆಲ್ಲ ನೀವು ಒರೆಸ್ಕೊಂಬಿಟ್ಟು ನಂತರ ಯೂಸ್ ಮಾಡಿದರೆ ಈ ಪೌಡರನ್ನು ಎತ್ತಿಟ್ಕೊಳ್ಬೋದು ಒಂದು ರೌಂಡ್ ಎಲ್ಲವನ್ನು ಉಜ್ಜಿ ಎತ್ತಿಟ್ಕೊಂಡಿದ್ದೀನಿ ಈಗ ಅಗಲವಾದ ಒಂದು ಬೇಷನ್ನಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಸ್ಫಟಿಕದ ಪುಡಿ ಹಾಕಿದ್ದೀನಿ ಇದಕ್ಕೆ ನಿಮ್ಮ ಹತ್ರ ಬಳಸುವಂಥ ಶ್ಯಾಂಪೂನ ಹಾಕ್ಕೊಳ್ಳಿ ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಇದ್ದೀನಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಸ್ಫಟಿಕದ ಪುಡಿಯಲ್ಲಿ ನಾವು ಉಜ್ಜಿರುವ ದೀಪ ಮತ್ತು ಅರ್ಶನ ಕುಂಕುಮ ಹಾಕುವುದನ್ನು ನಾನು ಈ ರೀತಿ ನೆನೆಸಿಡ್ತೀನಿ ಒಂದು ನಿಮಿಷಗಳ ಕಾಲ ಈ ರೀತಿ ನೆನೆಸಿ ಇಟ್ಟ ತಕ್ಷಣ ಚೆನ್ನಾಗಿ ಕ್ಲೀನ್ ಆಗುತ್ತೆ ನಂತರ ಪೂಜೆ ಸಾಮಾನು ಕ್ಲೀನ್ ಮಾಡುವಂತಹ ಬ್ರಷಲ್ಲಿ ಈ ರೀತಿ ಒಂದು ರೌಂಡ್ ಉಜ್ಜಿಬಿಟ್ರೆ ಆಯಿತು ಪೂಜೆ ಸಾಮಾನು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಯಾವುದೇ ಆದ ಹಣ್ಣಿನ ಅವಶ್ಯಕತೆ ಇಲ್ಲ ತಕ್ಷಣದಲ್ಲಿ ಉಜ್ಜುವುದು ಬೇಡ ಜಾಸ್ತಿ ಉಜ್ಜುವುದು ಬೇಡ ಸುಲಭವಾಗಿ ಕ್ಲೀನ್ ಮಾಡುವಂತಹ ಒಂದು ವಿಧಾನ ಅಂತಲೇ ಹೇಳ್ಬೋದು ವಾರ ಬಂತು ಅಂದರೆ ದೀಪಗಳ ಒಂದು ಎಣ್ಣೆ ಜಿಡ್ಡುಗಳನ್ನು ಬಿಡಿಸೋದೇ ಒಂದು ತುಂಬ ಕಷ್ಟ ಆಗುತ್ತೆ ಇಂಥ ವಿಧಾನಗಳನ್ನು ಸುಲಭವಾದ ವಿಧಾನಗಳನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಮಾ ಕ್ಲೀನ್ ಆಗುತ್ತೆ ಅದರ ಜೊತೆಗೆ ಕೆಲಸ ಕೂಡ ಬೇಗನೆ ಆಗುತ್ತೆ ನೋಡಿ ಇವಾಗ ಕ್ಲೀನ್ ಆಗೋಯ್ತು ಇದಂತೂ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ ಯಾಕಂದರೆ ಸಣ್ಣ ಸಣ್ಣ ಬಾಕ್ಸ್ಗಳಿದ್ದಿರ್ತೀವಿ ನಾವು ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿರ್ತೀವಿ ಅಂಥವನ್ನ ಕ್ಲೀನ್ ಮಾಡೋಕ್ಕೆ ಒಂದು ತುಂಬ ಕಷ್ಟ ಆಗಿರುತ್ತೆ ಈ ವಿಧಾನದಲ್ಲಿ ನೀವು ಆರಾಮವಾಗಿ ಕ್ಲೀನ್ ಮಾಡ್ಬೋದು ಸಣ್ಣ ಸಣ್ಣ ದೀಪಗಳು ಅಥವಾ ವಿಗ್ರಹಗಳನ್ನು ಕೂಡ ಕ್ಲೀನ್ ಮಾಡ್ಬೋದು ಈಗಾಗಲೇ ಒಂದು ಲಿಕ್ವಿಡ್ ಅನ್ನ ಯೂಸ್ ಮಾಡಿ ದೀಪಗಳನ್ನು ಕ್ಲೀನ್ ಮಾಡುವ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಇವತ್ತಿನ ವಿಧಾನ ಕೂಡ ತುಂಬಾ ಚೆನ್ನಾಗಿದೆ ಇದನ್ನು ಕೂಡ ನೀವು ಮಾಡಿ ದೇವ್ರ ದೀಪಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ಈಗ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ನಿಂದ ಈ ರೀತಿ ನೀಟಾಗಿ ಒರೆಸ್ಕೊಳ್ಬೇಕು ಯಾವತ್ತೇ ನೀವು ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡಿದಾಗ ಸ್ವಲ್ಪ ಕೂಡ ನೀರಿನ ಅಂಶನೇ ಇರಬಾರ್ದು ಚೆನ್ನಾಗಿ ಡ್ರೈ ಅದನ್ನ ನಾವು ಎಷ್ಟು ನೀಟಾಗಿ ಒರೆಸ್ಕೊಳ್ತೀವಿ ಅಷ್ಟು ಬೇಗ ಮತ್ತೆ ಕರೆಗಟ್ಕೊಳ್ಳೋದಿಲ್ಲ ಯಾವತ್ತು ನಾವು ನೀರಿನ ಅಂಶ ಜಾಸ್ತಿ ಇದ್ದಿರುತ್ತೆ ಬೇಗ ಕರೆ ಕರೆಗೆ ಕಟ್ಕೊಂಡ್ಬಿಡುತ್ತೆ ಈಗ ನೋಡಿ ಕ್ಲೀನಾಗಿ ಒಂದು ರೌಂಡ್ ಒರೆಸಿದ್ದೀನಿ ಈಗ ನೀವು ಅರ್ಶಿನ ಕುಂಕುಮ ಹಾಕ್ಕೋಬೋದು ಅಥವಾ ದೀಪಗಳನ್ನು ಕೂಡ ನೀಟಾಗಿ ಜೋಡಿಸಿ ಹಚ್ಕೋಬೋದು ದೇವರಿಗೆ ಈಗ ಪೂಜೆ ಮಾಡಿಟ್ಟ ಕಾಮಾಕ್ಷಿ ದೀಪ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಇದೇ ಥರ ಸುಲಭವಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಳ್ಬೋದು ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ